ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಇದೇ ಏಪ್ರಿಲ್ ಒಂಬತ್ತನೇ ತಾರೀಕು ಮಂಗಳವಾರ ಯುಗಾದಿ ಹಬ್ಬ. ನಮ್ಮೆಲ್ರಿಗೂ ಕೂಡ ಹೊಸ ವರ್ಷ. ಹೊಸ ವರ್ಷನ ಸಂಭ್ರಮದಿಂದ ನಾವು ಸ್ವಾಗತ ಮಾಡ್ಕೋಬೇಕು. ಅದಕ್ಕಾಗಿ ಸಾಕಷ್ಟು ತಯಾರಿ ಆಗ್ಲೇ ಶುರು ಮಾಡಿದ್ದೀವಿ. ಮನೆಯೆಲ್ಲ ಕ್ಲೀನಿಂಗ್ ಆಗಿರಬಹುದು, ಹಬ್ಬಕ್ಕಾಗಿ ಶಾಪಿಂಗ್ ಆಗಿರಬಹುದು, ಒಡವೆ ವಸ್ತ್ರಗಳು, ಪೂಜಾ ಸಾಮಗ್ರಿಗಳು, ಮನೆಗಾಗಿ ದಿನಸಿ ಸಾಮಗ್ರಿಗಳು ಎಲ್ಲನೂ ಕೂಡ ಈಗಾಗಲೇ ಖರೀದಿ ಮಾಡಾಗಿದೆ ಅಲ್ವಾ? ಇನ್ನು ಹಬ್ಬದ ದಿನ ಪೂಜೆ ಯಾವ ರೀತಿ ಮಾಡಬೇಕು? ಹಬ್ಬದ ದಿನ ನಮ್ಮ ದಿನಚರಿ ಪ್ರಾರಂಭ ಆಗೋದೇ ಸ್ನಾನದಿಂದ ಅಲ್ವಾ? ಯಾವ ರೀತಿ ಸ್ನಾನ ಮಾಡಬೇಕು? ಆ ದಿನ ಅಭ್ಯಂಗ ಸ್ನಾನ ಮಾಡೋದು ತುಂಬಾ ಒಳ್ಳೇದು. ಅಂದ್ರೆ ಎಣ್ಣೆ ಸ್ನಾನ ಮಾಡೋದು ತುಂಬಾ ಒಳ್ಳೇದು. ನರಕ ಚತುರ್ದಶಿ ದಿನ ಅಂದ್ರೆ ದೀಪಾವಳಿ ಹಬ್ಬದಲ್ಲಿ ನಾವು ಎಣ್ಣೆ ಸ್ನಾನ ಮಾಡ್ತೀವಿ. ಇದು ನಮಗೆ ಹೊಸ ವರ್ಷ ಅಲ್ವಾ? ನಮ್ಮ ದೇಹದಲ್ಲಿರುವಂತ ನೆಗೆಟಿವಿಟಿ ಎಲ್ಲ ದೂರ ಆಗಿ ನಮ್ಮ ದೇಹದಲ್ಲೂ ಕೂಡ ಸಕಾರಾತ್ಮಕ ಶಕ್ತಿ ಹೆಚ್ಚಾಗ್ಲಿ ಅಂತ ಹೇಳಿ ಎಣ್ಣೆ ಸ್ನಾನವನ್ನ ಮಾಡ್ಬೇಕು. ಅದ್ರಲ್ಲೂ ಈ ಬಿಸಿಲು ಕೂಡ ಹೆಚ್ಚಾಗಿರೋದ್ರಿಂದ ಹರಳೆಣ್ಣೆಯನ್ನ ಸ್ವಲ್ಪ ಬೆಚ್ಚಗೆ ಮಾಡಿ ನೆತ್ತಿಗೆ, ಕೈ ಕಾಲುಗಳಿಗೆ, ಮುಖಕ್ಕೆ ಎಲ್ಲ ಹಚ್ಕೊಳ್ಳೋದ್ರಿಂದ ದೇಹ ಕೂಡ ತಂಪಾಗತ್ತೆ. ಹಾಗಾಗಿ ಮನೆಯವರೆಲ್ಲರೂ ಕೂಡ ಎಣ್ಣೆ ಸ್ನಾನ ಅಥವಾ ಅಭ್ಯಂಗ ಸ್ನಾನ ಮಾಡೋದು ಕೂಡ ಒಳ್ಳೇದೇನೆ. ಆದಷ್ಟು ಆ ದಿನ ಮನೆಯವರೆಲ್ಲರೂ ಕೂಡ ಬೇಗ ಎದ್ದೇಳೋದು ತುಂಬಾನೇ ಒಳ್ಳೇದು. ಮೊದಲು ಕೈ ಕಾಲು ಮುಖ ತೊಳ್ಕೊಬೇಕು, ಬ್ರಷ್ ಮಾಡಬೇಕು. ಆ ನಂತರ ಉತ್ತರ ಅಥವಾ ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಕೆಳಗಡೆ ಒಂದು ಮಣೆ ಅಥವಾ ಚಾಪೆ ಅಥವಾ ಚೇರ್ ಮೇಲಾದ್ರೂ ಕೂತ್ಕೋಬೇಕು. ಬರೀ ನೆಲದ ಮೇಲೆ ಕೂತ್ಕೋಬಾರ್ದು. ಆ ನಂತರ ಒಂದು ಕಪ್ಪಲ್ಲಿ ಸ್ವಲ್ಪ ಹರಳೆಣ್ಣೆಯನ್ನ ಬೆಚ್ಚಗೆ ಮಾಡ್ಕೋಬೇಕು. ಒಂದು ತಟ್ಟೆಯಲ್ಲಿ ಕುಂಕುಮದ ಬಟ್ಲು, ಎಣ್ಣೆ ಬಟ್ಲನ್ನ ಇಟ್ಕೊಂಡು ಆ ಮನೆಯ ಹಿರಿಯರು ಅಥವಾ ತಾಯಿ ಮೊದಲು ಆ ಹಣೆಗೆ ಬೊಟ್ಟನ್ನ ಇಟ್ಟು ಆನಂತರ ಬೆರಳಿನ ತುದಿಯಲ್ಲಿ ಎಣ್ಣೆನ ತಗೊಂಡು ನೆತ್ತಿಗೆ ಮೊದಲು ಹಚ್ಚಬೇಕು. ಆನಂತರ ಕೈ ಕಾಲುಗಳಿಗೆ, ಮುಖಕ್ಕೆ, ಬೆನ್ನಿಗೆ ಎಲ್ಲ ಹಚ್ಚಿ ಆನಂತರ ಮೈಪೂರ್ತಿ ಹಚ್ಕೋಬಹುದು. ಈ ರೀತಿ ಎಣ್ಣೆನ ಹಚ್ಚಬೇಕು. ಆನಂತರ ಬಿಸಿ ಬಿಸಿ ನೀರಿನ ಸ್ನಾನವನ್ನ ಮಾಡಬೇಕು. ಸಾಧ್ಯವಾದ್ರೆ ಈ ರೀತಿ ಎಣ್ಣೆ ಹಚ್ಕೊಂಡು ಬಿಸಿಲಿಗೆ ನಿಂತ್ಕೊಳ್ಳೋದು ಕೂಡ ತುಂಬಾ ಒಳ್ಳೇದು. ಬೆಳಗಿನ ಎಳೆ ಬಿಸಿಲು, ಎಳೆ ಸೂರ್ಯನ ಕಿರಣಗಳು ಮೈ ಮೇಲೆ ಬೀಳೋದ್ರಿಂದ ಕೂಡ ಚರ್ಮಕ್ಕೆ ಒಳ್ಳೆ ಕಾಂತಿ ಹೆಚ್ಚಾಗತ್ತೆ. ಚರ್ಮದ ಏನೇ ಸಮಸ್ಯೆಗಳಿದ್ರೂ ಕೂಡ ಅದು ನಿವಾರಣೆ ಆಗತ್ತೆ. ಎಣ್ಣೆ ಹಚ್ಕೊಂಡು ಸ್ವಲ್ಪ ಹೊತ್ತು ಬಿಸಿಲಿಗೆ ನಿಂತು ಆಮೇಲೆ ಕೂಡ ಸ್ನಾನ ಮಾಡ್ಕೋಬಹುದು. ಮನೆ ಹೆಂಗಸ್ರಿಗೂ ಕೂಡ ಹಬ್ಬದ ದಿನ ತುಂಬಾನೇ ಕೆಲಸ ಇರುತ್ತೆ ಅಲ್ವಾ? ಹಾಗಾಗಿ ಅವರು ಕೂಡ ಇದೇ ರೀತಿ ಎಣ್ಣೆ ಹಚ್ಕೊಂಡು ಎಲ್ಲಾ ಕ್ಲೀನಿಂಗ್ ಕೆಲಸಗಳನ್ನು ಕೂಡ ಮಾಡ್ಕೊಂಡು ಆ ನಂತರ ಬಿಸಿ ನೀರಿನ ಸ್ನಾನ ಮಾಡಬಹುದು. ಆದಷ್ಟು ಯುಗಾದಿ ಹಬ್ಬದ ದಿನ ಬೇವು ಬೆಲ್ಲ ತಿನ್ನೋವರೆಗೂ ಉಪವಾಸ ಇರೋದು ತುಂಬಾನೇ ಒಳ್ಳೇದು. ನಮ್ಮನೇಲಂತೂ ಪ್ರತಿ ವರ್ಷ ಈ ನಿಯಮನ ಪಾಲಿಸ್ತೀವಿ. ಪೂಜೆ ಎಲ್ಲ ಆಗಿ ಬೇವು ಬೆಲ್ಲ ತಿನ್ನೋವರೆಗೂ ಕಾಫಿ ಕೂಡ ಕುಡಿಯೋದಿಲ್ಲ. ನೀವೆಲ್ಲ ಹೇಗೆ ಆಚರಣೆ ಮಾಡ್ತೀರಾ ಕಮೆಂಟ್ಸ್ ಅಲ್ಲಿ ತಿಳಿಸಿ. ಇದು ತುಂಬಾನೇ ಒಳ್ಳೇದು. ಸ್ನಾನ ಮಾಡಿ ಹೊಸ ಬಟ್ಟೆಗಳನ್ನ ಹಾಕೊಂಡು ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೋಬೇಕು.
ಪೂಜೆಗಾಗಿ ಒಳ್ಳೆ ಸುವಾಸನೆ ಭರಿತವಾದ ಹೂವು ಪತ್ರೆಗಳನ್ನ ಉಪಯೋಗಿಸ್ಬೇಕು. ಮಲ್ಲಿಗೆ ಹೂವು, ಸಂಪಿಗೆ ಹೂವು, ತಾವ್ರೆ ಹೂ ಸಿಕ್ಕಿದ್ರಂತೂ ತುಂಬಾನೇ ಒಳ್ಳೇದು. ಕೆಂಪು ತಾವ್ರೆ ಹೂವು ಅಥವಾ ಬಿಳಿ ತಾವ್ರೆ ಹೂವು ಕೂಡ ತುಂಬಾನೇ ಶ್ರೇಷ್ಠ. ಬಿಲ್ವ ಪತ್ರೆ, ತುಳಸಿ, ಮರುಗ, ದವನ ಈ ರೀತಿ ಸುವಾಸನೆ ಭರಿತವಾದಂತ ಪತ್ರೆಗಳನ್ನು ಕೂಡ ಅರ್ಚನೆಗೋಸ್ಕರ ಆ, ಪೂಜೆಗೆ ಉಪಯೋಗಿಸೋದು ತುಂಬಾನೇ ಒಳ್ಳೇದು. ಅದರ ಜೊತೆಗೆ ಗಣಪತಿಗೆ ಗರಿಕೆಯನ್ನು ಕೂಡ ಇಡ್ಬೇಕು. ಇಪ್ಪತ್ತೊಂದು ಗರಿಕೆಯನ್ನ ಗಣಪತಿಗೆ ಇಡಬೇಕು. ಸ್ವಲ್ಪ ಬಿಡಿ ಹೂಗಳು, ಸ್ವಲ್ಪ ಗರ್ಕೆ ಮತ್ತೆ ಈ ಪತ್ರೆಗಳನ್ನ ಮಿಕ್ಸ್ ಮಾಡಿ ಇಟ್ಕೊಳ್ಳಿ ದೇವರಿಗೆ ಅರ್ಚನೆ ಮಾಡೋದಕ್ಕೋಸ್ಕರ. ಬೆಳಗಿನ ಪೂಜೆಗೆ ಹಾಲು, ಹಣ್ಣು, ಮಾವಿನಕಾಯಿಯಿಂದ ಮಾಡಿರುವಂತ ಪಾನಕ ಆಗಿರಬಹುದು ಅಥವಾ ಬೇವು, ಬೆಲ್ಲ, ಮಾವಿನಕಾಯಿ, ಹೀಗೆ ನಿಮ್ಮ ನಿಮ್ಮ ಪದ್ಧತಿ ಪ್ರಕಾರ ನೈವೇದ್ಯನ ಇಟ್ಟು ಪೂಜೆ ಮಾಡ್ಕೊಳ್ಳಿ. ದೇವರ ಮನೆಯಲ್ಲಿ ನೀವು ಎಷ್ಟು ದೀಪ ಬೇಕಾದ್ರೂ ಹಚ್ಚಬಹುದು. ಅದ್ರ ಜೊತೆಗೆ ಎರಡು ತುಪ್ಪದ ದೀಪಗಳನ್ನ ಹಚ್ಚಲೇಬೇಕು. ಅಥವಾ ಕಾಮಾಕ್ಷಿ ದೀಪಕ್ಕಾದ್ರೂ ತುಪ್ಪನ ಹಾಕಿ ಆ ದಿನ ದೀಪ ಹಚ್ಚಬೇಕು. ಗಣಪತಿ ಮಂತ್ರವನ್ನ ಹೇಳ್ತಾ ಪೂಜೆನ ಪ್ರಾರಂಭ ಮಾಡ್ಬೇಕು. ಪೂಜೆಗೆ ಸಂಕಲ್ಪ ತುಂಬಾನೇ ಮುಖ್ಯ. ನಾವು ಮಂತ್ರದ ಮುಖಾಂತರ ಹೇಳೋ ಸಂಕಲ್ಪ ಅಲ್ಲ, ನಮ್ಮ ಜೀವನಕ್ಕಾಗಿ ಮಾಡುವಂತ ಸಂಕಲ್ಪ. ಅಂದ್ರೆ ಈ ಒಂದು ಹೊಸ ವರ್ಷದಲ್ಲಿ ನಮ್ಮ ಜೀವನದಲ್ಲಿ ಏನೆಲ್ಲ ಕೆಲಸ ಕಾರ್ಯಗಳು ಆಗ್ಬೇಕಾಗಿದೆ, ನಾವು ಏನೆಲ್ಲ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ, ನಮ್ಗೆ ಏನೆಲ್ಲ ಅವಶ್ಯಕತೆ ಇದೆ, ಅದನ್ನ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೋಬೇಕು. ಈ ಎಲ್ಲಾ ಕೆಲಸಗಳು ಈ ವರ್ಷದಲ್ಲಿ ನಾನು ಮಾಡ್ಲೇಬೇಕು. ಅಥವಾ ವಿಪರೀತ ಸಾಲ ಇದೆಯಾ, ವಿಪರೀತ ಹಣದ ಸಮಸ್ಯೆ ಇದೆಯಾ, ನೀವೇನಾದ್ರೂ ಹೊಸ ಕೆಲಸ ಕಾರ್ಯಗಳಿಗೋಸ್ಕರ ಪ್ರಯತ್ನ ಪಡ್ತಾ ಇದ್ದೀರಾ, ಅದನ್ನ ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ವರ್ಷದಲ್ಲಿ ನಾನು ಅಂದ್ಕೊಂಡಿರುವಂತ ಈ ಕೆಲಸ ಆಗ್ಲೇಬೇಕು. ನಿಮ್ಮ ಮನೆಯವರಾಗಿರ್ಬಹುದು, ನಿಮ್ಮ ಮಕ್ಕಳಾಗಿರ್ಬಹುದು, ನೀವೇ ಆಗಿರಬಹುದು, ಏನ್ ಅಂದ್ಕೊಂಡಿದ್ದೀರೋ ಅದನ್ನ ದೇವರ ಮುಂದೆ ಪ್ರಾರ್ಥನೆ ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ದೇವರನ್ನ ನೆನೆಸ್ಕೊಂಡು ಈ ವರ್ಷದಲ್ಲಿ ಈ ಕೆಲಸ ಆಗ್ಲೇಬೇಕು, ನನಗೆ ತುಂಬಾನೇ ಅವಶ್ಯಕತೆ ಇದೆ ಅಂತ ನೀವು ನೆನೆಸ್ಕೊಳ್ಳಿ. ಹಣದ ಸಮಸ್ಯೆ ಆಗಿರ್ಲಿ, ಆರೋಗ್ಯ ಸಮಸ್ಯೆ ಆಗಿರ್ಲಿ, ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿರ್ಲಿ, ಅಥವಾ ನೀವು ಯಾವ್ದಾದ್ರೂ ಹೊಸ ಕೆಲಸ ಕಾರ್ಯಗಳನ್ನ ಪ್ರಾರಂಭ ಮಾಡ್ತಾ ಇದ್ದೀರಾ, ಹುಡುಕ್ತಾ ಇದ್ದೀರಾ, ಏನೇ ಒಂದು ನಿಮ್ಮ ಅವಶ್ಯಕತೆ ಇದ್ರೂ ಕೂಡ ಅದನ್ನ ನಿಮ್ಮ ಇಷ್ಟದ ದೇವರನ್ನ ನೆನೆಸ್ಕೊಂಡು ಮೊದಲು ಪ್ರಾರ್ಥನೆ ಮಾಡ್ಕೊಳ್ಳಿ. ಆ ನಂತರ ಆ ಕೈಯಲ್ಲಿ ಇಟ್ಕೊಂಡಿರುವಂತ ಹೂವು ಅಕ್ಷತೆಯನ್ನ ದೇವರ ಮುಂದೆ ಹಾಕ್ಬಿಟ್ಟು ನಮಸ್ಕಾರ ಮಾಡ್ಕೊಂಡು ಪೂಜೆನ ಪ್ರಾರಂಭ ಮಾಡಿ. ಮಂಗಳವಾರ ಯುಗಾದಿ ಹಬ್ಬ ಬಂದಿರೋದ್ರಿಂದ ದುರ್ಗಾದೇವಿ, ಲಕ್ಷ್ಮೀ ದೇವಿಯನ್ನ ಆರಾಧನೆ ಮಾಡ್ಬೇಕು ಅಂತ ಹೇಳಿದ್ದೆ. ಅದೇ ರೀತಿ ಮನೆ ದೇವರ ಆರಾಧನೆ ಕೂಡ ತುಂಬಾನೇ ಮುಖ್ಯ. ನೀವು ವಿಷ್ಣುವನ್ನ ಅಂದ್ರೆ ನಾರಾಯಣ ಆಗಿರ್ಬೋದು, ವೆಂಕಟೇಶ್ವರ ಆಗಿರಬಹುದು, ಪೂಜೆ ಮಾಡೋರಾದ್ರೆ ಆ ದಿನ ಲಕ್ಷ್ಮೀ ನಾರಾಯಣರ ಆರಾಧನೆಯನ್ನ ಮಾಡ್ಕೊಳ್ಳಿ. ಅಂದ್ರೆ ಲಕ್ಷ್ಮಿ ಆಗಿರ್ಬಹುದು ಅಥವಾ ನಾರಾಯಣನ ಅಷ್ಟೋತ್ತರವನ್ನ ಹೇಳ್ತಾ ಬಿಡಿ ಹೂಗಳಿಂದ ಅರ್ಚನೆ ಮಾಡ್ಕೊಳ್ಳಿ. ನೀವು ಶಿವನ ಆರಾಧನೆ ಮಾಡ್ತೀರಾ ಅಂದ್ರೆ ಆ ದಿನ ಶಿವ ಅಥವಾ ದುರ್ಗಾದೇವಿಯ ಅಷ್ಟೋತ್ತರವನ್ನ ಮಾಡ್ತಾ ಬಿಡಿ ಹೂಗಳಿಂದ ಅರ್ಚನೆ ಮಾಡ್ಕೊಳ್ಳಿ. ತುಂಬಾನೇ ಒಳ್ಳೇದು. ಯುಗಾದಿ ಹಬ್ಬ ನಮ್ಗೆಲ್ರಿಗೂ ಹೊಸ ವರ್ಷ. ಹೊಸ ವರ್ಷದ ದಿನ ನಮ್ಮ ನಮ್ಮ ಮನೆ ದೇವರ ಆರಾಧನೆ ಮಾಡೋದು ಕೂಡ ತುಂಬಾನೇ ಒಳ್ಳೇದು. ನಿಮಗೆ ಸುಲಭವಾಗಿ ಅರ್ಥ ಆಗ್ಲಿ ಅಂತ ಈಗ ಹೇಳ್ತಾ ಇದ್ದೀನಿ. ವಿಷ್ಣುವನ್ನ ಪೂಜೆ ಮಾಡೋರು ವಿಷ್ಣುವಿನ ಅಷ್ಟೋತ್ತರವನ್ನ ಹೇಳ್ಕೊಳ್ಳಿ ಅಥವಾ ಲಕ್ಷ್ಮಿ ಅಷ್ಟೋತ್ತರವನ್ನ ಹೇಳ್ಕೊಂಡು ಬಿಡಿ ಹೂಗಳ ಅರ್ಚನೆ ಮಾಡ್ಕೊಳ್ಳಿ. ಶಿವನನ್ನ ಆರಾಧನೆ ಮಾಡುವಂತವ್ರು ಶಿವನ ಅಷ್ಟೋತ್ತರ ಅಥವಾ ದುರ್ಗಾದೇವಿಯ ಅಷ್ಟೋತ್ತರವನ್ನ ಹೇಳ್ಕೊಳ್ತಾ ನೀವು ಬಿಡಿ ಹೂವಿನ ಅರ್ಚನೆಯನ್ನ ಮಾಡ್ಕೋಬಹುದು. ನಿಮಗೆ ಇದ್ಯಾವುದು ಕೂಡ ಹೇಳಕ್ ಬರಲ್ಲ ಅಂದ್ರುನು ಓಂ ನಮಃ ಶಿವಾಯ ಅಂತ ನೂರ ಎಂಟು ಸಲ ಹೇಳ್ಕೊಳ್ತಾ ನೀವು ಬಿಡಿ ಹೂವಿನಿಂದ ಅರ್ಚನೆಯನ್ನ ಮಾಡ್ಕೋಬಹುದು. ಅಷ್ಟೋತ್ತರ ಎಲ್ಲ ಮಾಡಿ ಪೂಜೆ ಎಲ್ಲ ಆದ ನಂತರ ಮೊದಲು ತುಪ್ಪದ ಆರತಿಯನ್ನ ಮಾಡ್ಬೇಕು. ತುಪ್ಪದ ಬತ್ತಿಗಳನ್ನ ಇಟ್ಕೊಂಡು ದೇವರಿಗೆ ಆರತಿ ಮಾಡಿ ಆ ನಂತರ ಮಹಾಮಂಗಳಾರತಿಯನ್ನ ಮಾಡ್ಬೇಕು. ಮಹಾಮಂಗಳಾರತಿ ಆದ ನಂತರ ಮನೆಯವರೆಲ್ರಿಗೂ ಕೂಡ ಮಂಗಳಾರತಿಯನ್ನ ಕೊಟ್ಟು ಎಲ್ರ ಕೈಗೂ ಮೊದಲು ಅಕ್ಷತೆ ಮತ್ತೆ ಹೂಗಳನ್ನ ಕೊಡಿ. ಎಲ್ರೂ ಕೂಡ ಮೂರು ಪ್ರದಕ್ಷಿಣೆಯನ್ನ ಮಾಡಿ ಅಕ್ಷತೆ ಹೂವನ್ನ ದೇವ್ರ ಮುಂದೆ ಹಾಕಿ ನಮಸ್ಕಾರ ಮಾಡ್ಕೊಂಡು ಅವರವರ ಮನಸ್ಸಿನ ಕೋರಿಕೆಗಳನ್ನ ಬೇಡ್ಕೋಬೇಕು. ಅದಾದ ನಂತರ ಮನೆಯವರೆಲ್ರಿಗೂ ಕೂಡ ಬೇವು ಬೆಲ್ಲನ ಕೊಡ್ಬೇಕು. ಬೇವು ಬೆಲ್ಲನ ಕೈಯಲ್ಲಿ ಇಟ್ಕೊಂಡು ಇಲ್ಲಿ ಕೊಟ್ಟಿರುವಂತ ಮಂತ್ರನ ಹೇಳ್ತಾ ಆ ನಂತರ ಬೇವು ಬೆಲ್ಲನ ತಿನ್ಬೇಕು. ನಾನು ಹಿಂದಿನ ವಿಡಿಯೋದಲ್ಲೇ ತಿಳಿಸಿದ ಹಾಗೆ ಒಂದು ತಟ್ಟೆಯಲ್ಲಿ ಧಾನ್ಯ, ಹಣ, ಆಭರಣ ನೀವು ಏನ್ ಇಟ್ಟಿರ್ತೀರಾ ಅದನ್ನ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ನೀವು ಹೊಸ ಆಭರಣಗಳನ್ನ ಪೂಜೆಗಿಟ್ಟಿದ್ರೆ ಅದನ್ನ ನೀವು ಹಾಕೋಬಹುದು. ಅಥವಾ ಹಳೆ ಒಡವೆಗಳನ್ನ ಏನಾದ್ರೂ ನೀವು ಪೂಜೆಗಿಟ್ಟಿದ್ರೆ ಅದನ್ನು ಕೂಡ ನೀವು ಹಾಕೋಬಹುದು ಹಬ್ಬದ ದಿನ. ಅಥವಾ ಅದನ್ನೆಲ್ಲ ಹಾಗೆ ತೆಗೆದು ಬೀರುನಲ್ಲಿ ಇಟ್ಕೋಬಹುದು. ಧಾನ್ಯವನ್ನ ಅಡುಗೆ ಮನೆಯಲ್ಲಿ ಇಟ್ಕೊಂಡು ಆ ದಿನ ಅಡುಗೆಗೆ ನೀವು ಉಪಯೋಗಿಸ್ಕೊಳ್ಬಹುದು. ಇಲ್ಲಿಗೆ ಯುಗಾದಿ ಹಬ್ಬದ ಬೆಳಗಿನ ಪೂಜೆ ಮುಗಿಯುತ್ತೆ. ಬೇವು ಬೆಲ್ಲ ತಿಂದಾದ ನಂತರ ಬೇಕಾದ್ರೆ ನೀವು ಕಾಫಿ, ಟೀ ಏನ್ ಬೇಕಾದ್ರೂ ಕುಡಿಬೋದು, ಟಿಫನ್ನು ಕೂಡ ಮಾಡ್ಕೊಂಡು ತಿನ್ಬಹುದು. ಅದಾದ ನಂತರ ಮಧ್ಯಾಹ್ನ ಬಿಸಿ ಬಿಸಿ ಹಬ್ಬದ ಅಡಿಗೆ ತಯಾರಾಗುತ್ತೆ ಅಲ್ವಾ? ಯುಗಾದಿ ಹಬ್ಬ ಅಂದ್ರೇನೆ ಒಬ್ಬಟ್ಟೆ ವಿಶೇಷ, ಮಾವಿನಕಾಯಿ ಚಿತ್ರಾನ್ನ ಅಲ್ವಾ? ಹಾಗಾಗಿ ನೀವ್ ಏನೆಲ್ಲ ಹಬ್ಬದ ಅಡಿಗೆ ಮಾಡಿರ್ತೀರೋ ಅದನ್ನೆಲ್ಲ ಮನೆಯವರು ನೀವು ರುಚಿ ನೋಡೋದಕ್ಕಿಂತ ಮೊದಲು ಒಂದು ಬಾಳೆ ಎಲೆ ಆಗಿರಬಹುದು ಅಥವಾ ಮುತ್ತುಗದ ಎಲೆ ಆಗಿರಬಹುದು, ಅಥವಾ ಮನೆಯವ್ರು ಯಾರು ಊಟ ಮಾಡದೇ ಇರುವಂತ ಸಪ್ರೇಟ್ ಆಗಿ ಎತ್ತಿಟ್ಟಿರುವಂತ ತಟ್ಟೆ ಏನಾದ್ರೂ ಇದ್ರೆ ಅದನ್ನ ಚೆನ್ನಾಗಿ ತೊಳೆದು ಅದರಲ್ಲಿ ಮಾಡಿರುವಂತ ಎಲ್ಲಾ ಅಡುಗೆನೂ ಸ್ವಲ್ಪ ಸ್ವಲ್ಪ ಹಾಕಿ ನೀವು ದೇವ್ರ ಮನೆಯಲ್ಲಿ ಇಟ್ಟು ದೇವರಿಗೆ ನೈವೇದ್ಯ ಮಾಡ್ಬೇಕು. ನೈವೇದ್ಯ ಇಟ್ಟು ಕರ್ಪೂರನ ಬೆಳಗಿ ಆ ನಂತರ ಒಂದ್ ಹತ್ತು ಹದಿನೈದು ನಿಮಿಷ ಬಿಟ್ಟು ನೀವಿಟ್ಟಿರುವಂತ ನೈವೇದ್ಯನ ತಗೊಂಡು ಮನೆಯವ್ರು ಎಲ್ರೂ ಕೂಡ ಊಟ ಮಾಡಬಹುದು. ಹಬ್ಬದ ದಿನ ಮನೆಯವರೆಲ್ಲರೂ ಒಟ್ಟಿಗೆ ಕೂತು ಊಟ ಮಾಡೋದು ತುಂಬಾನೇ ಒಳ್ಳೇದಲ್ವಾ? ಹಾಗಾಗಿ ಈ ರೀತಿ ಮಧ್ಯಾಹ್ನದ ಬಿಸಿ ಅಡುಗೆ ಆದ ನಂತರ ಮೊದಲು ದೇವರಿಗೆ ನೈವೇದ್ಯ ಮಾಡಿ ಆಮೇಲೆ ಮನೆಯವರೆಲ್ಲರೂ ಕೂಡ ಊಟ ಮಾಡ್ಬೇಕು. ಸಂಜೆ ಕೂಡ ಅಷ್ಟೇ ಆರು ಗಂಟೆ ಸಮಯಕ್ಕೆ ಮತ್ತೆ ಕೈಕಾಲು ಮುಖ ತೊಳ್ಕೊಂಡು ಬಾಗಿಲಿಗೆ ಸ್ವಲ್ಪ ನೀರನ್ನ ಹಾಕಿ ಎರಡು ಮಣ್ಣಿನ ದೀಪಗಳನ್ನ ಹಚ್ಚಬೇಕು. ತುಳಸಿ ದೀಪವನ್ನ ಹಚ್ಚಬೇಕು. ತುಳಸಿ ದೀಪಕ್ಕೂ ಕೂಡ ತುಪ್ಪವನ್ನ ಹಾಕಿ ತುಪ್ಪದ ದೀಪನೇ ಹಚ್ಚಬೇಕು. ಸಂಜೆ ದೇವ್ರ ಮನೇಲೂ ಕೂಡ ದೀಪ ಹಚ್ಚಿ ಪೂಜೆನ ಮಾಡ್ಕೊಳ್ಳಿ. ಸಂಜೆ ಆರು ಗಂಟೆ ನಲವತ್ತು ನಿಮಿಷಕ್ಕೆ ಚಂದ್ರೋದಯ ಆಗತ್ತೆ. ನಿಮಗೆ ಎಷ್ಟು ಗಂಟೆಗೆ ಚಂದ್ರ ಕಾಣಿಸುತ್ತೆ ನೋಡ್ಕೊಂಡು ಆ ನಂತರ ಚಂದ್ರನಿಗೂ ಕೂಡ ನಮಸ್ಕಾರ ಮಾಡಿ ಅರ್ಘ್ಯವನ್ನ ಅರ್ಪಿಸ್ಬೇಕು. ಒಂದು ಸ್ಟೀಲ್ ಚೆಂಬಾಗಿರ್ಬಹುದು, ತಾಮ್ರದ ಚೆಂಬು, ಬೆಳ್ಳಿ ಚೆಂಬು, ಅದರಲ್ಲಿ ನೀರನ್ನ ತುಂಬಿಸ್ಕೊಂಡು ಒಂದ್ ಸ್ವಲ್ಪ ಅಕ್ಷತೆಯನ್ನ ಹಾಕೊಂಡು ಬಿಳಿ ಹೂಗಳನ್ನ ಹಾಕೊಂಡು ತುಳಸಿ ಗಿಡ ಅಥವಾ ಯಾವುದೇ ಹೂವಿನ ಗಿಡದ ಮೇಲೆ ಚಂದ್ರನನ್ನ ನೋಡಿ ನಮಸ್ಕಾರ ಮಾಡ್ಕೊಂಡು ಓಂ ಸೋಂ ಸೋಮಾಯ ನಮಃ ಅಂತ ಹೇಳ್ತಾ ನಿಮ್ಮ ಎಡಗೈಯಲ್ಲಿ ಚೆಂಬನ್ನ ಇಟ್ಕೊಂಡು ಬಲಗೈ ಮೇಲೆ ನೀರನ್ನ ಹಾಕೊಂಡು ಆ ನೀರು ಗಿಡಗಳ ಮೇಲೆ ಬೀಳೋ ರೀತಿ ನೀವು ಹಾಕ್ಬೇಕು.
ಕೆಲವರಿಗೆ ಚಂದ್ರ ಕಾಣಿಸೋದಿಲ್ಲ, ಏನ್ ಮಾಡೋದು ಅಂತೇನಾದ್ರು ಅಂದ್ರೆ ಚಂದ್ರೋದಯ ಆದ ನಂತರ ನೀವು ಮನಸ್ಸಿನಲ್ಲಿ ಚಂದ್ರನನ್ನ ನೆನೆಸ್ಕೊಂಡು ಕೂಡ ಈ ರೀತಿ ಅರ್ಘ್ಯವನ್ನ ಅರ್ಪಿಸಬಹುದು. ಆದ್ರೆ ತಪ್ಪದೇ ಈ ರೀತಿ ಮಾಡ್ಲೇಬೇಕು. ಯಾಕೆಂದ್ರೆ ಚೌತಿಲಿ ಚಂದ್ರನನ್ನ ನೋಡಿ ಏನಾದ್ರೂ ದೋಷಗಳಿತ್ತು ಅಂದ್ರೆ ಯುಗಾದಿ ಹಬ್ಬದ ದಿನ ಚಂದ್ರನನ್ನ ನೋಡಿ ನಾವು ಈ ರೀತಿ ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಆ ದೋಷಗಳು ಕೂಡ ನಿವಾರಣೆ ಆಗ್ಬಿಡತ್ತೆ. ಹಾಗಾಗಿ ಚಂದ್ರ ಕಾಣಿಸ್ಲಿಲ್ಲ ಅಂದ್ರೆ ಚಂದ್ರೋದಯ ಸಮಯ ಆದ ನಂತರ ಅಂದ್ರೆ ಏಳು ಗಂಟೆ ನಂತರ ನೀವು ಈ ರೀತಿ ಮಾಡಬಹುದು. ಯುಗಾದಿ ಹಬ್ಬದ ದಿನ ಯಾವ ರೀತಿ ಪೂಜೆ ಮಾಡ್ಕೋಬೇಕು ಅನ್ನೋಂಥ ಸರಳವಾದ ವಿಧಾನವನ್ನ ತಿಳಿಸ್ಕೊಟ್ಟಿದ್ದೀನಿ. ತುಂಬಾ ಜನರಿಗೆ ಗೊತ್ತಿರುತ್ತೆ, ತುಂಬಾ ಜನ ಇದಕ್ಕಿಂತನೂ ಕೂಡ ಪದ್ಧತಿ ಪ್ರಕಾರ ನಿಯಮದ ಪ್ರಕಾರ ಆಚರಣೆ ಮಾಡ್ತೀರಾ. ಆದ್ರೂ ನನಗೆ ತಿಳಿದಿರುವಂತಷ್ಟು ವಿಚಾರವನ್ನ ನಿಮ್ಮೊಂದಿಗೆ ಹಂಚ್ಕೊಂಡಿದ್ದೀನಿ. ಎಲ್ಲರೂ ಕೂಡ ಶ್ರದ್ಧಾ ಭಕ್ತಿಯಿಂದ ಪೂಜೆ ಮಾಡಿ ಈ ವರ್ಷದಲ್ಲಿ ನಿಮ್ ಎಲ್ಲರೂ ಇಷ್ಟಾರ್ಥಗಳು ಸಿದ್ಧಿಯಾಗ್ಲಿ ಅಂತ ಕೇಳ್ಕೊಳ್ತಾ ಹಳೆ ವರ್ಷದ ನೋವು ನಲಿವುಗಳನ್ನೆಲ್ಲ ಮರ್ತು ಬಿಡಿ. ಯುಗಾದಿ ಹಬ್ಬ ಹೊಸ ವರ್ಷ ಎಲ್ಲರ ಜೀವನದಲ್ಲೂ ಹೊಸತನವನ್ನ ತರಲಿ. ಈ ವರ್ಷ ಜೀವನವನ್ನ ತುಂಬಾ ಉತ್ಸಾಹದಿಂದ ಕಳೀರಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಹೋಗ್ಬರ್ಲಾ?